ಇದು ಮ್ಯಾಲಿಂದ ನೋಡಿದ್ರೆ, ಆಕಾಶದಿಂದ ನೋಡಿದ್ರೆ ಇದು ಹೆಂಗೆ ಕಾಣತ್ತಪ್ಪ ಅಂತಂದ್ರೆ ಇದು ಕೋಟೆ ಇಂದ್ರನ ಆನೆ ಥರ ಕಾಣುತ್ತೆ. ಹಾಗಾಗಿ ಗಜ ಅಂತಂದ್ರೆ ಆನೆ, ಗಡ ಅಂತಂದ್ರೆ ಕೋಟೆ. ಹಾಗಾಗಿ ಇದಕ್ಕೆ ಗಜೇಂದ್ರಗಡ ಅಂತೇಳಿ ಕರೆದ್ರೆ. ಇಲ್ಲಿ ಕಾಣತ್ತೆ ನೋಡ್ರಿ, ಇದು ಹನುಮಪ್ಪನ ಗುಡಿ. ಹನುಮಪ್ಪನ ಗುಡಿ ಅಂದ್ರೆ ಯಾಕರೆ ಇದೆ ಹನುಮಂತರ ಗುಡಿ ಅಲ್ರಿ. ಇವ್ರು ಮುಸ್ಲಿಮರು ಅದು ಕೂಡ ಏನಪ್ಪ ಅಂದ್ರೆ ಇಲ್ಲಿ ಹನುಮಂತ ನಡ್ಕೊಂತಾರೆ. ಮ್ಯಾಲ ದರ್ಗಾ ಐತಿ, ಅದಕ್ಕೋಗಿ ನಡ್ಕೊಂತಾರೆ. ಒಳ್ಳೆ ಹತ್ತದ ಕಷ್ಟ ಐತಿ ಇದು. ಆದರೆ ಇಲ್ಲಿಂದ ಇಲ್ಲಿ ಕೆಳಗೆ ಇಳಿಬೇಕು, ಅದ ಇಷ್ಟು ಕೆಳಗೈತಿ ಅದು. ಇಲ್ಲಿ ಕೆಳಗಿಳದ ಇಲ್ಲಿ ಹೊಂಡ ಐತಿ ಇಲ್ಲಿ. ಚಿತ್ಕೊಟ್ಟು ಸೀರಿಯಲ್ ನೋಡೋ ಚಿಗವರ ಕಟ್ಟಿ ಮೇಲೆ ಕುಂತ ಹಟ್ಟಿ ಹೊಡಿಯೋ ಕಾಕಾರ ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ಆರಾಮದಿರಲ್ಲ? ನೀವು ಆರಾಮದಿರ ಅಂತ ಅನ್ಕೊಂಡಿನಿ, ನಾನು ಆರಾಮದೀನಿ. ಇವತ್ತು ನಿಮ್ಗೆ ಗಜೇಂದ್ರಗಡ ಕೋಟೆ ಕರ್ಕೊಂಬಂದೇನಿ ರೀ. ಗಜೇಂದ್ರಗಡ ಕೋಟೆ ನಮ್ಮ ಗದಗ ಭಾಗದೊಳಗೆ ಬಹಳ ಭದ್ರವಾದ ಕೋಟೆ, ಬಹಳ ಭವ್ಯವಾದ ಕೋಟೆ. ಈ ಗಜೇಂದ್ರಗಡ ಕೋಟೆನ ಶಿವಾಜಿ ಮಹಾರಾಜರು ಕಟ್ಟಿಸ್ತಾರೆ. ಗಜೇಂದ್ರಗಡ ಕೋಟೆ ನಮ್ಮ ಗದಗದಿಂದ ಐವತ್ತು ಕಿಲೋಮೀಟರ್ ದೂರ ಐತ್ರಿ. ಈ ಗಜೇಂದ್ರಗಡ ಕೋಟೆದೊಳಗೆ ನಾವು ಏನೇನು ನೋಡ್ಬೋದಪ್ಪ ಅಂತಂದ್ರೆ, ಈ ಗಜೇಂದ್ರಗಡ ಕೋಟೆಗೆ ಹೋಗ್ಬೇಕಂತಂದ್ರೆ ಮೆಟ್ಲು ಹತ್ಕೊಂಡು ಹೋಗ್ತೀವಲ್ಲ, ಅವಾಗೊಂದು ಭವ್ಯವಾದ ಪ್ರವೇಶ ದ್ವಾರ ಐತಿ. ಆ ಪ್ರವೇಶ ದ್ವಾರ ನೋಡ್ಬೋದು. ಮತ್ತು ಇಲ್ಲೇ ತೊಟ್ಟಿಲ್ ಹುಡಿ ಅಂತ ಐತಿ, ಮದ್ದಿನ ಕೋಣೆ ಐತಿ, ಅಕ್ಕ ತಂಗಿಯರ ಹೊಂಡ ಐತಿ, ಹುಲಿ ಬಸವಣ್ಣ ಹೊಂಡ ಐತಿ. ಇಷ್ಟೆಲ್ಲ ಏನಪ್ಪ ಅಂತಂದ್ರೆ ಈ ಕೋಟೆ ಒಳಗೆ ನಾವು ನೋಡ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇಲ್ಲಿ ಆಂಜನೇಯ ದೇವಸ್ಥಾನ ಐತಿ, ಮತ್ತು ದರ್ಗಾ ಕೂಡ ಐತಿ. ಕೋಟೆ ಮೇಲ್ಗಡೆ ಹೋಗೋಣಂತ, ಯಾವ ರೀತಿ ಐತಿ ಮತ್ತು ಕೋಟೆ ಹೆಂಗೈತಿ ಅನ್ನೋದು ನಿಮ್ಗೆ ತೋರಿಸ್ತೀನಂತ. ಇದಕ್ಕೆ ಗಜೇಂದ್ರಗಡ ಅಂತ ಯಾಕೆ ಕರೆದ್ರಪ್ಪ ಅಂತಂದ್ರೆ, ಇದು ಮ್ಯಾಲಿಂದ ನೋಡಿದ್ರೆ, ಆಕಾಶದಿಂದ ನೋಡಿದ್ರೆ ಇದು ಹೆಂಗೆ ಕಾಣತ್ತಪ್ಪ ಅಂತಂದ್ರೆ ಇದು ಕೋಟೆ ಇಂದ್ರನ ಆನೆ ಥರ ಕಾಣುತ್ತೆ. ಹಾಗಾಗಿ ಗಜ ಅಂತಂದ್ರೆ ಆನೆ, ಗಡ ಅಂತಂದ್ರೆ ಕೋಟೆ. ಹಾಗಾಗಿ ಇದಕ್ಕೆ ಗಜೇಂದ್ರಗಡ ಅಂತೇಳಿ ಕರೆದ್ರೆ. ಕೋಟೆನ ಯಾಕೆ ಕಟ್ತಾ ಇದ್ದಾರೆ ರಾಜರು? ಕೋಟೆನ ಯಾಕೆ ಕಟ್ತಾ ಇದ್ದಾರೆ ಅಂತಂದ್ರೆ ರಾಜರು ತಮ್ಮ ಸಂಪತ್ತು ಮತ್ತು ವೈಭವವನ್ನು ಪ್ರದರ್ಶನ ಮಾಡಲಿಕ್ಕೆ ಏನಪ್ಪ ಅಂದ್ರೆ ಕೋಟೆನ ಕಟ್ತಾ ಇದ್ದಾರೆ. ನಾವು ಎಷ್ಟು ಬಗೆಯ ಕೋಟೆ ನೋಡ್ಬೋದಪ್ಪ ಅಂದ್ರೆ, ಗಿರಿದುರ್ಗ ಕೋಟೆ ಅಂತ ಬರ್ತೈತಿ, ವನದುರ್ಗ ಕೋಟೆ ಅಂತ ಬರ್ತೈತಿ, ಜಲದುರ್ಗ ಕೋಟೆ ಅಂತ ಬರ್ತೈತಿ. ಹಿಂಗೆ ಸಾಕಷ್ಟು ಬಗೆಯ ಕೋಟೆಗಳನ್ನು ನಾವು ನೋಡ್ಬೋದು. ಕಾರ್ಬೆಲ್ಡ್ ಆರ್ಕಿಟೆಕ್ಚರ್ ಸ್ಟೈಲ್ ಅಂತ ಕರೀತಾರೆ ಈ ಕೋಟೆಯನ್ನು ನಿರ್ಮಾಣ ಮಾಡ್ತಾರಲ್ಲ, ಇದು ವಾಸ್ತುಶಿಲ್ಪಕ. ಇಲ್ಲಿ ಕಮಾನ್ ಇರ್ತವು, ಗುಮ್ಮಟ ಇರ್ತೈತಿ, ಮತ್ತು ಮಿನಾರ್ ಇರ್ತೈತಿ. ಮೇಲ್ಗಡೆ ಇನ್ನೂ ಸ್ಟೆಪ್ ಅದಾವ, ಹತ್ಕೊಂಡು ಹೋಗ್ಬೇಕು ನಾವು. ಮೊದ್ಲಿಗೆ ಏನಪ್ಪ ಅಂತಂದ್ರೆ ಕೋಟೆ ಒಳಗೆ ನಾವು ಪ್ರವೇಶ ಮಾಡ್ಬೇಕಂತಂದ್ರೆ ಇಲ್ಲೊಂದು ಹನುಮಪ್ಪನ ಗುಡಿ ಬರ್ತೈತಿ. ಇಲ್ಲಿ ಕಾಣತ್ತೆ ನೋಡ್ರಿ, ಇದು ಹನುಮಪ್ಪನ ಗುಡಿ. ಹನುಮಪ್ಪನ ಗುಡಿ ಅಂದ್ರೆ ಯಾಕರೆ ಇದೆ ಹನುಮಂತರ ಗುಡಿ ಅಲ್ರಿ. ಇವ್ರು ಮುಸ್ಲಿಮರು ಅದು ಕೂಡ ಏನಪ್ಪ ಅಂದ್ರೆ ಇಲ್ಲಿ ಹನುಮಂತ ನಡ್ಕೊಂತಾರೆ. ಮ್ಯಾಲ ದರ್ಗಾ ಐತಿ, ಅದಕ್ಕೋಗಿ ನಡ್ಕೊಂತಾರೆ. ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಇದು ಹಿಂದೂ ದೇವರು, ನಾವು ಹಿಂದೂಗಳಷ್ಟೇ ಅದಕ್ಕೆ ನಡ್ಕೋಬೇಕು, ಮುಸ್ಲಿಂ ನಡ್ಕೋಬಾರ್ದು ಅಂತೇನಿಲ್ಲ. ಇಲ್ಲಿ ಐತಿ ನೋಡ್ರಿ ಹನುಮಂತ ಇದೆ. ಯಾವ ಹನುಮಂತ ಅಂತಾರೆ ಕರೆ ಅದಕ್ಕೆ? ಗುಡ್ಡದ ಹನುಮಂತನೇ ಇದು. ಗುಡ್ಡದ ಹನುಮಂತ ಅಂತ. ನಮ್ಮ ಕೋಟೆ ಪ್ರವೇಶ ಮಾಡ್ಬೇಕಂತಂದ್ರೆ ಈ ಗುಡ್ಡದ ಹನುಮಪ್ಪನಿಗೆ ದರ್ಶನ ಮಾಡ್ಕೊಂಡು ನಾವು ಒಳಗಡೆ ಹೋಗ್ಬೇಕಿಲ್ಲ. ಮುಂದ್ಗಡೆ ಹೋಗೋಣ್ರಿ, ಬರ್ಲ್ರಿ ಅಕ್ಕಾರ, ಪುಣ್ಯ ಬರ್ಲಿ ನಿಮ್ಗೆ. ಗುಡ್ಡದ ಪಾಟಿನ ಬಾಣಿಗಿಲ್ಲಲ್ರಿ, ಬಂದ ಬಿಡ್ತೀನಿ. ಇನ್ನೇನು ಪಾಟಿಂಗ್ ಭಾಳ ಇಲ್ಲ. ಇಲ್ಲಿ ನೋಡಿದ್ರಲ್ಲ ಗುಡ್ಡದ ಹನುಮಂತ ಅಂತ ಕರೀತಾರಂತ ಅದಕ್ಕೆ. ಮ್ಯಾಲೆ ಯಾವ ದರ್ಗಾ ಐತ್ರಿ ಇಲ್ಲಿ?
ಮೇಬು ಸುಬಾನಿ ದರ್ಗಾನ, ಮೇಬು ಸುಬಾನಿ ದರ್ಗಾ ಅಂತ ಭಾಳ ಹಳೆಯ ದರ್ಗಾ ಅದ. ಈ ಯಾವಾಗ ಕೋಟೆ ಇದು ಸ್ಥಾಪನೆ ಆಯ್ತಲ್ಲ ಅವಾಗ ದರ್ಗಾ ಏನಪ್ಪ ಅಂತಂದ್ರೆ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ನೋಡ್ರಿ. ಅದ ಆ ಕಡೆ ಕಾಣತ್ತಲ್ಲ ಅದೇ ಗಜೇಂದ್ರಗಡ ಅದ. ಹೌದ್ರ? ಈ ಕಡೆ ಎಲ್ಲ ನೋಡ್ರಿ ಬೆಟ್ಟದ ತುತ್ತು ತುದಿಗೆ ಯಾವ ರೀತಿ ನಿರ್ಮಾಣ ಮಾಡಿದಾರೆ ಅಂತೇಳಿ ಕೋಟೆಗೋಡೆನ. ಬೆಟ್ಟದ ತುತ್ತು ತುದಿಗೆ ಕೋಟೆಗೋಡೆನ ನಿರ್ಮಾಣ ಮಾಡಿ ದೊಡ್ಡ ದೊಡ್ಡ ಕಲ್ಲಿನ ಬಂಡೆ ಹೆಂಗೆ ನೋಡ್ರಿ ಅಲ್ಲಿ ನೋಡ್ರಿ. ಆ ಕಡೆಯಿಂದ ಬಂದ್ರಲ್ಲ ಯಜಮಾನ್ರೆ, ಅದು ಪ್ರವೇಶ ದ್ವಾರ ಅದ. ಹಿಂಗೆ ಬರತ್ಲೆ ಸೀದಾ ಹೋಗತ್ಲೆ ನಮ್ಗೆ ಪ್ರವೇಶ ದ್ವಾರ ಇಲ್ಲ, ಈ ಕಡೆ ಐತೆ ಅದ. ಇಕ್ಕಟ್ಟಾದ ಪ್ರದೇಶ ಇರ್ತೈತಿ ಇಲ್ಲೇ ಕೋಟೆ ಪ್ರವೇಶ ಮಾಡ್ಬೇಕಂತಂದ್ರೆ ನಮ್ಗೆ ಅಷ್ಟು ಸುಲಭವಾಗಿ ವೈರಿ ಸೈನಿಕರು ಏನಪ್ಪ ಅಂತಂದ್ರೆ ಒಳಗೆ ಹೋಗೋಕ್ಕಾಗ್ತಿರಲಿಲ್ಲ. ಯಾವುದೇ ಮರ ಸಹಾಯ ದೊಡ್ಡದು ಮರದ ದಿಮ್ಮಿಂದ ಏನಪ್ಪ ಅಂತಂದ್ರೆ ಕೋಟೆ ಬಾಗಿಲನ್ನ ಒಡೆಯಕ್ಕೆ ಹಾಕಿರಲಿಲ್ಲ ಅವ್ರಿಗೆ. ಹಾಗಾಗಿ ಏನಪ್ಪ ಅಂತಂದ್ರೆ ಕೋಟೆ ಬಾಗಿಲನ್ನ ಈ ರೀತಿ ಮಾಡಿರ್ತಿದ್ರು ಅವರು. ಮ್ಯಾಲ್ಗಡೆ ಈ ಪ್ರವೇಶ ದ್ವಾರಕ್ಕೆ ಏನಪ್ಪ ಅಂತಂದ್ರೆ ಅಲ್ಲೇ ನಮ್ಗೆ ಸಿಂಹದ ಚಿತ್ರ ಕಾಣುತ್ತೆ. ಆ ಕಡೆ ಈ ಕಡೆ ಎರಡು ಸಿಂಹ ನಿಂತವು ಮುಖ ಮಾಡ್ಕೊಂಡು. ಈ ಸಿಂಹ ಏನೋ ಕೆತ್ತನೆ ಮಾಡಿದಾರಲ್ಲ, ಇದು ಇದು ಶಕ್ತಿ ಮತ್ತು ರಕ್ಷಣೆ ಸಂಕೇತ. ಮತ್ತು ಇಲ್ಲಿ ಐದು ಹಿಡಿ ಸರ್ಪನ್ ನೋಡ್ತಾರೆ ನೀವು ಇಲ್ಲೇ. ಈ ಕೋಟೆಗೋಡೆ ಮೇಲೆ ಐದು ಹಿಡಿ ಸರ್ಪನ್ ಕೂಡ ಐತಿ ಇಲ್ಲೇ. ವೈರಿ ಸೈನಿಕರಿಗೆ ಇದು ಅಪಾಯದ ಸಂಕೇತ. ಇಲ್ಲಿ ಐದು ಹಿಡಿ ಸರ್ಪ ಐತಲ್ಲ, ಇದು ಅಪಾಯದ ಸಂಕೇತ. ಮತ್ತು ನೀವು ನೋಡಿ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ, ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂತೇಳಿ ಇದು ಪ್ರವೇಶ ದ್ವಾರ. ಮತ್ತು ಒಂದೊಂದು ಕಲ್ಲನ್ನು ಎಷ್ಟೆಷ್ಟು ದೊಡ್ಡ ದೊಡ್ಡ ನೋಡ್ರಲ್ಲ ಯಾವ ರೀತಿ ಅದ. ಒಂದೊಂದು ಕಲ್ಲು ಏನಿಲ್ಲಪ್ಪ ಅಂತಂದ್ರೆ ಎರಡೂವರೆಯಿಂದ ಮೂರು ಫೀಟ್ ಅದಾವ. ಅಷ್ಟು ದೊಡ್ಡ ದೊಡ್ಡ ಕಲ್ಲು ಸಹಾಯದಿಂದ ಏನಪ್ಪ ಅಂತಂದ್ರೆ ಈ ಕೋಟೆಗೋಡೆಯನ್ನು ನಿರ್ಮಾಣ ಮಾಡಿದ್ದಾರೆ. ನಾನೀಗಿರೋದು ತೊಟ್ಟಲು ಹೊಡೆಯೋದೊಳಗೆ. ಈ ತೊಟ್ಟಲು ಹೊಡೆಯೋದ್ರಿಂದ ವೈರ್ಗಳು ಬರೋದು ನಮ್ಗೆ ಹತ್ತರಿಂದ ಹದಿನೈದು ಕಿಲೋಮೀಟರ್ ದೂರದಿಂದ ಕಾಣ್ತೈತೆ. ತೊಟ್ಟಲು ಹೊಡೆ ನೋಡಿದ್ರೆ ಇದು ಮದ್ದಿನ ಕೋಣಿದೆ, ಮದ್ದುಗುಂಡ ಇಲ್ಲೇ ಸಂಗ್ರಹ ಮಾಡ್ತಾಯಿದ್ರೆ. ಮತ್ತು ಈ ಕಡೆ ಏನಪ್ಪ ಅಂತಂದ್ರೆ ಇಲ್ಲೊಂದು ದೊಡ್ಡ ಹೊಂಡ ಐತಿ. ಇಲ್ಲಿ ಹೊಂಡ ನೋಡಿದ್ರೆ ಹುಲಿ ಬಸವಣ್ಣ ಹೊಂಡ. ಆ ಹುಲಿ ಬಸವಣ್ಣ ಹೊಂಡದಾಗ ಏನಪ್ಪ ಅಂತಂದ್ರೆ ಆ ನೀರು ಸಂಗ್ರಹ ಮಾಡ್ತಾಯಿದ್ರೆ ಅದಾವಿಲ್ಲೇ. ಆ ಕಡೆ ಬಸವಣ್ಣ ಐತಿ, ಈ ಕಡೆ ಒಂದು ಹುಲಿ ಇತ್ತಂತ. ಆದ್ರೆ ಏನಪ್ಪ ಅಂತಂದ್ರೆ ಹುಲಿ ನಮ್ಗೆ ಇಲ್ಲೇ ನೋಡೋಕೆ ಸಿಗಂಗಿಲ್ಲ. ಅದ ಹುಲಿ ಅದ ಕೆತ್ತನೆ, ಹುಲಿ ಮೂರ್ತಿ ಐತಲ್ಲ ಕೆತ್ತನೆ ನಾಶಿಗೆ ಹೋಗೈತದ ನೋಡಿ. ಕೋಟೆ ಮೇಲ್ಗಡೆ ನಾವು ಇಷ್ಟೆಲ್ಲ ಈ ಸ್ಮಾರಕ ನೋಡ್ತೀವಿ, ಇಲ್ಲಿ ಮದ್ದಿನ ಕೋಣಿ ನೋಡ್ತೀವಿ, ತೊಟ್ಟಿಲ್ ಹುಡೆ ನೋಡ್ತೀವಿ. ಮತ್ತು ಇಲ್ಲಿ ಸ ಅಕ್ಕ ತಂಗಿಯರ ಹೊಂಡನ ಐತಿ, ಇಲ್ಲಿ ಮಂಗ್ಯನ ಹೊಂಡನ ಐತೆ ಅಂತ ಮಂಗ್ಯನ ಹೊಂಡ ತೋರಿಸ್ತೇನೆ ನಿಮ್ಗೆ.
ಅಲ್ಲಿ ಒಂದು ದರ್ಗಾ ನೋಡಿದ್ರಿ. ಮತ್ತು ಇಲ್ಲೆಲ್ಲ ಏನಪ್ಪ ಅಂದ್ರೆ ಇದು ಇರೋದು ಕೋಟೆ ಮೇಲ್ಗಡೆ ಎಲ್ಲ ನೋಡ್ರಿ ಏನೇನು ಕಾಣುತ್ತಿಲ್ಲ. ಅಲ್ಲಿ ಅಕ್ಕ ತಂಗಿಯರ ಹೊಂಡ ಐತೆ ಅಂತಕ್ಕಂಥ ಅಕ್ಕ ತಂಗಿಯರ ಹೊಂಡ ತೋರಿಸ್ತೀನಿ ಅಂತ. ಮತ್ತು ಇನ್ನೊಂದು ಮಂಗ್ಯನ ಹೊಂಡ ಆ ಕಡೆ ಐತೆ ಅಂತ, ಮಂಗ್ಯನ ಹೊಂಡ ತೋರಿಸ್ತೀನಿ ಅಂತ ನಿಮಗೆ. ನೋಡ್ರಿ, ನಾನೀಗಿರೋದು ಅಕ್ಕ ತಂಗಿ ಹೊಂಡದ ಹತ್ರ. ಇದು ಅಕ್ಕ, ಇದು ತಂಗಿ, ಎರಡು ಮಗ್ಲ ಮಗ್ಲ ಅದಾವ ಇಲ್ಲಿ. ಅಂದ್ರೆ ಇಲ್ಲೇ ಮಳೆ ನೀರು ಬಿದ್ದಿರ್ತಿತ್ತಲ್ಲ, ಈ ಮಳೆ ನೀರು ಬಿದ್ದಂಥ ಮಳೆ ನೀರು ಏನಪ್ಪ ಅಂತಂದ್ರೆ ಇಲ್ಲೇ ಹೊಂಡದಾಗ ಸಂಗ್ರಹ ಆಗ್ತಿತ್ತು. ಇದೇ ನೀರನ್ನ ಏನಪ್ಪ ಅಂತಂದ್ರೆ ಇವರು ಬಳಸ್ತಿದ್ರು ಇಲ್ಲೇ. ಈಗ ಅಲ್ಲಿಂತ್ರ ಬಂದೆ, ಅಲ್ಲೈತಲ್ಲ ತೊಟ್ಟಿಲು ಹುಡೆ ಅಂತಿತ್ತಲ್ಲ, ಆ ತೊಟ್ಟಿಲು ಹುಡೆದಿಂದ ಬಲಗಡೆ ನಾವು ಭಾಳ ದೂರ ಒಂದು ಏನಂದ್ರೆ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಬರ್ಬೇಕು. ಅರ್ಧ ಕಿಲೋಮೀಟ್ರ್ ನಡ್ಕೊಂಬಂದ್ರೆ ನಮ್ಗೆ ಇಲ್ಲಿ ಮಂಗ್ಯನ ಕಿಂಡಿ ಕಾಣುತ್ತಿಲ್ಲ. ಕೆಳಗಡೆ ಹೊಂಡ ಐತೆ ಅಂತ ಹೇಳ್ತಾರೆ, ನೋಡೋಣ ಹೊಳಗೆ ಕೆಳಗಡೆ ಏನೇನು ಐತೆ ತೋರಿಸ್ತೀನಿ ನಿಮ್ಗೆ. ಇಲ್ಲಿ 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 ಹೋಗ್ಬೇಕು ನಾವು. ಇಲ್ಲಿ ಒಂಥರ ಕಳ್ಗಿಂಡಿ ಥರ ಇದೆ. ಇಲ್ಲಿ ನೋಡಿ ಸುತ್ತಮುತ್ತಲು ಆ ಕಡೆ ಕೋಟೆ ಮೇಲ್ಗಡೆಯಿಂದ ಏನಪ್ಪ ಅಂತಂದ್ರೆ ಹಿಂಗೆ ಇಳ್ಕೊಂಬಂದು ಇಲ್ಲಿ ಕೆಳಗಡೆ ಹೋಗ್ಲಿಕ್ಕೆ ದಾರಿ ಇದೆ, ಕಾಳಿಕಿಂಡಿದೆ, ಹೌದಾ, ಕಾಳಿಕಿಂಡಿದೆ. ಹೊಳ್ಳಿ ಹತ್ತದ ಕಷ್ಟ ಐತಿ ಇದು. ಆದರೆ ಇಲ್ಲಿಂದ ಇಲ್ಲಿ ಕೆಳಗೆ ಇಳಿಬೇಕು, ಅದ ಇಷ್ಟು ಕೆಳಗೈತಿದೆ. ಇಲ್ಲಿ ಕೆಳಗೆ ಇಳಿದ ಇಲ್ಲಿ ಹೊಂಡ ಐತಿ ಇಲ್ಲಿ, ಹೌದ್ರಾ? ಇಲ್ಲಿ ಹೊಂಡ ಐತಿ, ಕೆಳಗೆ ಬಿದ್ರೆ ಮುಗಿದ ಹೋದ ಕತಿ. ಇಲ್ಲಿಂದ ಹೋಗ್ಬೇಕು ನಾವು, ಇಲ್ಲಿಂದ ಈ ಕಡೆ ಹೋಗ್ಬೇಕು. ಏ ಮಂಗಿ ಅದಾವ ಇಲ್ಲಿ. ಇಲ್ಲಿಂದ ಈ ಕಡೆ ಎಲ್ಲಿ ಸಕ್ತಾರ ಗೊತ್ತಿಲ್ಲ ನನಗೆ. ಇಲ್ಲಿ ಹೊಂಡ ಐತಿ, ಸ್ವಲ್ಪ ಏನಾರ ಏರುಪೇರು ಆಗಿದ್ದು ಕಲ್ಲು ಬಿದ್ದು ಬಿಡ್ತಿದ್ವಲ್ಲ ನೋಡ್ರಿ, ಅದ ಕಲ್ಲು ಬಿದ್ದ ಬಿಡ್ತಿದ್ವಲ್ಲೇ. ಅಂದು ಏನೇನು ಮಾಡಿ ಹತ್ಕೊಂಬಂದ ಮೇಲೆ ಇಷ್ಟು ಕೆಳಗೈತಿ ಇದು ಮಂಗ್ಯನ ಹೊಂಡ, ಮಂಗ್ಯನ ಹೊಂಡ, ಮಂಗ್ಯನ ಕಿಂಡಿ. ನೋಡಿದ್ರಲ್ಲ ಗಜೇಂದ್ರಗಡ ಕೋಟೆ ಹೆಂಗಿತ್ತು ಅಂತೇಳಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾ ಮುಂದೆ ಇನ್ನೊಂದು ಎಪಿಸೋಡ್ನಾಗ ನಿಮ್ಗೆ ಭೇಟಿ ಹಾಕೀನಂತ. ನಮಸ್ಕಾರ.